ಕಾಮಿಡಿ ಕಿಲಾಡಿಗಳು ಜೂನಿಯರ್ಸ್ ಒಂದು ಜನಪ್ರಿಯ ಕನ್ನಡ ಹಾಸ್ಯ ರಿಯಾಲಿಟಿ ಶೋ ಆಗಿದ್ದು, ಇದು ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತದೆ. ನ್ಯಾಯಾಧೀಶರು ನಟ ಶರಣ್, ಹಿರಿಯ ನಟ ಮುಖ್ಯಮಂತ್ರಿ ಚಂದ್ರು, ನಟಿ ನಿಶಿಕಾ ನಾಯ್ಡು, ನಿರೂಪಕರು ನಿರಂಜನ್ ದೇಶಪಾಂಡೆ ಈ ಶೋ ಅನ್ನು ನಡೆಸಿಕೊಡುತ್ತಿದ್ದಾರೆ. ಈ ಕಾರ್ಯಕ್ರಮವು ಕರ್ನಾಟಕದ ವಿವಿಧ ಭಾಗಗಳಿಂದ ಆಯ್ಕೆಯಾದ ಪ್ರತಿಭಾವಂತ ಮಕ್ಕಳಿರುವ ಹಾಸ್ಯ ಪ್ರಜ್ಞೆಯನ್ನು ಗುರುತಿಸಿ ಅವರಿಗೆ ವೇದಿಕೆ ಕಲ್ಪಿಸಿಕೊಡುತ್ತದೆ. ಈ ಸೀಸನ್ ಜನವರಿ ಹತ್ತು, ಎರಡು ಸಾವಿರದ ಇಪ್ಪತ್ತಾರರಂದು ಆರಂಭಗೊಂಡಿತು. ಟೈಮ್ ಟ್ರಾವೆಲ್ ಮಷೀನ್ನಿಂದ ಕಾಲ ಬದಲಾದ್ರೂ ಹಣೆಬರಹ ಬದಲಾಗಲ್ಲ ಎಂದಿದ್ದಾರೆ. ತಂಗಿಯ ಪ್ರೀತಿಗೆ ಅಸ್ತು ಅಂತ ಅಣ್ಣನಿಗೆ ಬಂತು ಬಂಪರ್ ಆಫರ್ ಕಾಮಿಡಿ ಕಿಲಾಡಿಗಳು. ಮುದ್ದು ಮಕ್ಕಳಿಗೆ ಪುಟಾಣಿಗಳ ಅಭಿನಯಕ್ಕೆ ನಕ್ಕು ನಗಿಸುತ್ತಾ ಕೆನ್ನೆ ಕೆಂಪಗಾಗಿದೆ. ಚೋಟುದ್ದ ಇಲಿಗೆ ಲಾಂಗ್ ಮಚ್ಚು ಗಿಲಿ ಬಿಲಿ ಕುಳ್ಳ ಸಿಂಗಂ ಇಟ್ಟ ಕಾಮಿಡಿ. ಅತ್ತೆ ಕಾಟ ಅಂತ ಸೊಸೆ ನರಳಾಟ, ತಾನು ಅತ್ತೆ ಆದ್ರೂ ಮತ್ತೆ ಸೊಸೆ ಜೊತೆ ಜಗಳ. ಹೊಟ್ಟೆ ಉರಿಸುವಷ್ಟು ನಗಿಸಲು ಕಾಮಿಡಿ ಕಿಲಾಡಿ ಜೂನಿಯರ್ಸ್. ಕಾಮಿಡಿ ಕಿಲಾಡಿ ಜೂನಿಯರ್ಸ್ ನಗುವಿನ ಪಂಚ್ ಡೈಲಾಗ್ಗಳ ಪಂಚಾಮೃತ, ಭರ್ಜರಿ ನಗುವಿನ ಹಂಬರ, ಜಗಪ್ಪನ ಸ್ಟೂಡೆಂಟ್ ಮಾಡೋದು ಫುಲ್ಲು ರಾಂಗ್. ಕಾಮಿಡಿಗಳ ವೇದಿಕೆಯಲ್ಲಿ ಸ್ಕಿಟ್ಗಳ ಸೆನ್ಸೇಷನ್, ನಗುವಿನ ಭರ್ಜರಿ ಸೆಲೆಬ್ರೇಷನ್. ಕಾಮಿಡಿ ಅಂದರೆ ಯಾರಿಗಿಷ್ಟ ಇಲ್ಲ? ಚಿಕ್ಕವರಿಂದ ದೊಡ್ಡೋರ್ಗಂಟ ನಕ್ಕು ನಗಿಸುವ ಕಾಮಿಡಿ ಕಿಲಾಡಿ ಜೂನಿಯರ್ಸ್. ಹೆಚ್ಚಿನ ಮಾಹಿತಿಗೋಸ್ಕರ ನನ್ನ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಓಕೆ, ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.